ಸ್ನೇಹಿತರೆ ನಮಸ್ಕಾರ. ಇವತ್ತು ಲೀಲಾವತಿ ಮೇಡಮ್ ಅವರ ಸಾಮಾಜಿಕ ಹೋರಾಟಗಾರ್ತಿ ಲೀಲಾವತಿ ಮೇಡಮ್ ಅವರು 42ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಅವರು ಇವತ್ತು ನಮ್ಮ ಚಾನಲ್ ಹತ್ರ ಬಂದು ನಮ್ಮ ಇದರಲ್ಲಿ ನಾವು ಇವತ್ತು ಬರ್ತಡೇ ಆಚರಣೆ ಮಾಡಿದ್ದೀವಿ. ಅವ್ರ ಹತ್ರ ಒಂದು ನಾಲ್ಕು ಮಾತು ಕೇಳ್ತೀವಿ. ಇವತ್ತು ಅವ್ರ ಹುಟ್ಟುಹಬ್ಬ ಹೆಂಗಿತ್ತು, ಯಾವ ಥರ ಇತ್ತು, ಅವ್ರು ಹೇಳ್ತಾರೆ ಕೇಳಿ.
ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಲೀಲಾವತಿ, ಸಾಮಾಜಿಕ ಹೋರಾಟಗಾರ್ತಿ, ಸಮಾಜ ಸೇವಕರು. ಇವತ್ತು ನನ್ನ ಜನ್ಮದಿನ ಅಂಕ ತುಂಬ ನಾನು ನೆನಪು ಮಾಡ್ಕೊಳ್ಳೋಕ್ಕಾಗಲ್ಲ, ಅಷ್ಟೊಂದು ಚೆನ್ನಾಗಿ ನನಗೆ ಆಚರಣೆ ಮಾಡ್ತಾಯಿದ್ದಾರೆ. ತುಂಬ ವಿಶೇಷ ನನಗೆ 3-4 ದಿನದಿಂದ ಜನ್ಮದಿನ ಶುಭಾಶಯ ಕೋರ್ತಾ ಇದ್ದೀರಾ. ಮತ್ತು 42 ವರ್ಷ ಕಂಪ್ಲೀಟಾಗಿ 43ನೇ ವರ್ಷಕ್ಕೆ ವಸಂತ ಕಾಲಿಡ್ತಾ ಇದ್ದೀನಿ. ಸಮಾಜ ಸೇವೆ ನೀವೆಲ್ಲ ಗುರುತಿಸಿ ಇಲ್ಲಿವರೆಗೂ ಆರಿಸಿ ಆಶೀರ್ವದಿಸಿದ್ದೀರ. ಮತ್ತು ಇವತ್ತು ಹಲವಾರು ಕಡೆ ಕೇಕ್ ಕಟ್ ಮಾಡಿಸಿ ಅಂತ ಕರೆ ಮಾಡಿದ್ರೆ ದಯವಿಟ್ಟು ಬೇಡ, ನನಗೆ ಸಾಕು. ಬೆಳಗ್ಗೆನೇ ಒಂದು 2-3 ಕಡೆ ಕೇಕು ಕಟ್ ಮಾಡಿಸಿದ್ದಾರೆ. ಮತ್ತು ನಮ್ಮ ನಾಗರಾಜ್ ಸರ್ ನಾಗರಾಜ್ ಕೊಟ್ಟೂರು ಯೂಟ್ಯೂಬ್ ಚಾನಲ್ಲು ಅವ್ರ ಆಫೀಸ್ಗೆ ಬಂದು ನಾನು ಇವತ್ತು ನನ್ನ ಬರ್ತಡೇ ಸಹ ತುಂಬ ಅದ್ಧೂರಿಯಾಗಿ ಮಾಡಿದ್ದಾರೆ. ಮತ್ತು ಬೆಳಗ್ಗೆ ನಮ್ಮ ಏರಿಯಾದಲ್ಲಿ ಹೆಗ್ನಳ್ಳಿ ಕ್ರಾಸಲ್ಲಿ ನಮ್ಮ ಸೀನಣ್ಣನವರು ಸಾಮಾಜಿಕ ಹೋರಾಟಗಾರರಂತ ಅವರು ನನಗೆ ತುಂಬ ಮನೆಗೆ ಕರ್ಕೊಂಡೋಗಿ ಅವ್ರ ಮಿಸ್ಸಸ್ ಎಲ್ಲ ಒಂದು ತುಂಬ ಒಂದು ಮನೆ ಮಗಳ ಥರ ಮಾತಾಡಿ ತುಂಬ ಅದ್ಧೂರಿಯಾಗಿ ಇವತ್ತು ಹುಟ್ಟು ಜನ್ಮದಿನ ಆಚರಿಸಿದ್ದಾರೆ. ನಾನು ಇಷ್ಟೇ ಕೇಳ್ತಾ ಇರೋದು, ಇಷ್ಟೊಂದು ನಿಮ್ಮ ಅಭಿಮಾನ ಪ್ರೀತಿ ಇಷ್ಟು ನನಗೆ ಸಿಕ್ಕಿದೆ. ಆದರೆ ನಾನು ನಿಮ್ಮೆಲ್ರಿಗೂ ನಾನು ಚಿರಋಣಿ. ಇನ್ನೂ ಮತ್ತಷ್ಟು ಸಮಾಜ ಸೇವೆ ಮಾಡೋದಕ್ಕೆ ನನಗೆ ಮತ್ತು ಅವಕಾಶಗಳು ಕೊಟ್ಟಿದ್ದೀರಾ. ನಿಮ್ಮ ಈ ಅಭಿಮಾನ ಸ್ನೇಹಕ್ಕೆ ನಾನು ಚಿರಋಣಿ ಆಗಿರ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಸ್ನೇಹಿತರೆ, ಸಮಾಜದಲ್ಲಿ ಇನ್ನೂ ನಾನು ಹೆಚ್ಚೆಚ್ಚು ಕೆಲಸ ಮಾಡಬೇಕು, ಇನ್ನೂ ಉತ್ತಮ ಒಳ್ಳೊಳ್ಳೆ ಕೆಲಸ ಮಾಡಬೇಕು. ಇಲ್ಲಿವರೆಗೂ ನನ್ನ ಕೆಲಸಗಳನ್ನ ನೋಡ್ಕೊ ಬಂದಿದ್ದೀರಾ, ಇನ್ನೂ ಪ್ರೋತ್ಸಾಹ ನನಗೆ ಕೊಡಿ. ನಿಮ್ಮ ಆಶೀರ್ವಾದ ಹಾರೈಕೆ ನನ್ನ ಮೇಲೆ, ನನ್ನ ಕುಟುಂಬ ಮೇಲೆ ಸದಾ ಇರಲಿ. ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟು ನಾನು ಅಂದ್ಕೊಂಡಿಲ್ಲ, ಇಷ್ಟು ಜನ್ಮದಿನ ಶುಭಾಶಯ ಕೋರ್ತಾ ಇದ್ದೀರಾ. ಒಂದು ಎಲ್ರಿಗೂ ಒಂದು ಸಹೋದರರಾಗಿ, ಒಂದು ಅಕ್ಕನಾಗಿ, ತಂಗಿಯಾಗಿ, ಒಂದು ಅಮ್ಮನಾಗಿ ನನಗೆ ಒಂದು ವಿಶಸ್ ತಿಳಿಸ್ತಾ ಇದ್ದೀರಾ 4 ದಿನನೂ. ಆದರೆ ನಾನು ಈ ಇಷ್ಟೊಂದು ನನಗೆ ಇದೇ ಫಸ್ಟು ಇಷ್ಟು ವರ್ಷದಲ್ಲಿ ನನಗೆ ವಿಶಸ್ ಬಂದಿರೋದು. ನಾನು ಎಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನಾನು ಇನ್ನೂ ಉತ್ತಮ ಕೆಲಸ ಮಾಡಬೇಕು, ನೊಂದವ್ರ ಪರವಾಗಿ, ಬಡವ್ರ ಪರವಾಗಿ, ನೊಂದ ಹೆಣ್ಮಕ್ಳ ಪರವಾಗಿ 24 ಗಂಟೆ ಸಮಾಜ ಸೇವೆ ಮಾಡೋಕ್ಕೆ ನಾನು ಸಿದ್ಧ. ನಿಮಗೆಲ್ಲ ಗೊತ್ತಿರ್ಬೋದು, ಇತ್ತೀಚೆಗೆ ಕೆಲವು ದಿನಗಳ ಹಿಂದೆ ನನ್ನ ಮೇಲೆ ಒಂದು ಹಲ್ಲೆ ಕೂಡ ಆಗಿರುತ್ತೆ. ಆದರೆ ನಾನು ಯಾವುದಕ್ಕೆ ಹೆದರೋ ಮಗಳಲ್ಲ. ಈ ಸಮಾಜಕ್ಕೆ ನನ್ನ ಪ್ರಾಣ ತ್ಯಾಗ ಮಾಡಿ ಹೋಗ್ತೇನೆ ಹೊರತು ಏಡಿಯಾಗಿ ನಾನು ಬದುಕಲ್ಲ. ಯಾವತ್ತು ಅನ್ಯಾಯ ಎಲ್ಲಿ ನಡೆಯುತ್ತೋ ಅಲ್ಲಿ ನಾನು ನ್ಯಾಯವಾಗಿ ಧ್ವನಿ ಎತ್ತುತ್ತೀನಿ. ಇನ್ನೂ ಇವತ್ತು ಹಲವಾರು ಕಡೆ ಒಂದು ಸನ್ಮಾನ ಮತ್ತು ಸ್ನೇಹಿತರೆ, ಸಮಾಜದಲ್ಲಿ ಇನ್ನೂ ನಾನು ಒಳ್ಳೆಯ ಕೆಲಸ ಮಾಡೋದಕ್ಕೆ ಅವಕಾಶ ಕೊಡಿ. ಇಷ್ಟು ಒಂದು ನನಗೆ ವಿಶೇಷ ತಿಳಿಸಿದರೆ ನಾನು ಜೀವನದಲ್ಲಿ ಕನಸು ಮನಸ್ಸಲ್ಲಿ ಅಂದ್ಕೊಂಡಿಲ್ಲ. ಇವತ್ತು ನನಗೆ ನಾಲ್ಕೈದಿಂದ ತುಂಬ ನನಗೆ ಹೃದಯ ಒಂದು ಅಭಿನಂದನೆಗಳು ಮತ್ತು ಇದು ಏನಪ್ಪ ಹುಟ್ಟುಹಬ್ಬದ ಶುಭಾಶಯಗಳು ನನಗೆ ತಿಳಿಸಿದ್ದೀರ. ನಾನು ನನ್ನ ಜೀವನದಲ್ಲಿ ಕನಸು ಮನಸ್ಸಲ್ಲಿ ಅಂದ್ಕೊಂಡಿಲ್ಲ, ನನಗೆ ಈ ನನ್ನ ಜನ ಒಂದು ಆಶೀರ್ವಾದ ಸಿಗುತ್ತೆ ಅಂದ್ಕೊಂಡು ಫಸ್ಟ್ ಟೈಮ್ ನನಗೆ ಈ ಥರ ಒಂದು ವಿಶಸ್ ಬಂದಿರೋದು. ನನ್ನ ತಂದೆ ತಾಯಿಗೂ ನಾನು ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತೇನೆ. ತಾಯಿಯೂ ಸಹ ಆರೋಗ್ಯ ಅದೇ ಸ್ವಲ್ಪ ಆರೋಗ್ಯ ಏರುಪೇರಾಗಿ ಅವರು ಐಸಿಯುನಿಂದ ಚಿಕಿತ್ಸೆ ಪಡ್ಕೊಂಡು ಈಗಷ್ಟೇ ಮನೆಗೆ ಬಂದಿದ್ದಾರೆ. ನನಗೂ ನಿಜವಾಗ್ಲೂ ಬರ್ತಡೇ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ. ಕೆಲವೆಲ್ಲ ಅಭಿಮಾನಿಗಳು ಒತ್ತಾಯಪೂರ್ವಕವಾಗಿ ಅವರು ನನಗೆ ಕೆಲವು ಇನ್ನೂ ಹಲವಾರು ಕಡೆ ಇವತ್ತೊಂದು ಹುಟ್ಟುಹಬ್ಬ ಆಚರಣೆ ಮಾಡ್ತಾಯಿದ್ದಾರೆ. ಎಲ್ರಿಗೂ ಧನ್ಯವಾದಗಳು. ಇನ್ನೂ ಉತ್ತಮ ಕೆಲಸಕ್ಕಾಗಿ ಪ್ರೋತ್ಸಾಹ ನೀಡಿ, ಹರಸಿ ಆಶೀರ್ವದಿಸಿ. ನಿಮ್ಮ ಮನೆ ಮಗಳು ಲೀಲಾವತಿ GY.
ಎಲ್ಲರಿಗೂ ಒಳ್ಳೆಯದಾಗಲಿ. ತುಂಬ ಎಲ್ಲರಿಗೂ ಧನ್ಯವಾದಗಳು. ಇದೇ ಥರ ಲೀಲಾವತಿ ಮೇಡಮ್ ಅವ್ರಿಗೆ ಒಳ್ಳೆ ಕೆಲಸಗಳಿಗೆ ನಾವೆಲ್ಲ ಸಹಕಾರ ಕೊಟ್ಟು ಅವ್ರ ಜೊತೆಗೆ ನಿಲ್ಲೋಣ ಅಂತ ನಾನೆಲ್ಲ ಅಭಿಮಾನಿಗಳಲ್ಲಿ ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.